ವಸತಿ ನಿಲಯಗಳ ಪ್ರಾಂಶುಪಾಲರು ನನ್ನ ಹಾಸ್ಟೆಲ್ ನನ್ನ ಮಕ್ಕಳು ಎಂದು ಭಾವಿಸಿದಾಗ ಮಾತ್ರ ವಸತಿ ನಿಲಯಗಳು ಉದ್ಧಾರವಾಗುತ್ತವೆ. ಶಾಸಕ ಎಚ್ ವಿ ವೆಂಕಟೇಶ್. ವಸತಿ ನಿಲಯಗಳಲ್ಲಿ ಕರ್ತವ್ಯ ನಿರ್ವಹಿಸುವಂತಹ ಪ್ರಾಂಶುಪಾಲರು ವಸತಿ ನಿಲಯ ನನ್ನದು, ಮಕ್ಕಳು ನಮ್ಮವರು ಎಂದು ಪರಿಭಾವಿಸಿದಾಗ ಮಾತ್ರ ವಸತಿ ನಿಲಯಗಳು ಉದ್ಧಾರ ಆಗುತ್ತವೆ. ವಿದ್ಯಾರ್ಥಿಗಳು ಸಹ ವಿದ್ಯಾಭ್ಯಾಸ ಮಾಡಿ ಉತ್ತಮ ಸ್ಥಾನಕ್ಕೆ ಹೋಗಲು ಸಾಧ್ಯವಾಗುತ್ತದೆ. ಮಕ್ಕಳಿಗೆ ನೀಡುವಂತಹ ಆಹಾರದಲ್ಲಿ ಕತ್ತರಿ ಹೊಡೆಯುವುದು, ಗುಣಮಟ್ಟ ಆಹಾರವನ್ನು ನೀಡದೇ ಇರುವುದು, ಬೇಕಾಬಿಟ್ಟಿ ಕರ್ತವ್ಯ ನಿರ್ವಹಿಸುವುದು ಮಾಡಬಾರದು. ವಸತಿ ನಿಲಯಗಳಲ್ಲಿ ವಿದ್ಯಾಭ್ಯಾಸ ಮಾಡುವಂತಹ ವಿದ್ಯಾರ್ಥಿಗಳು ನಮ್ಮ ಮಕ್ಕಳು ಎಂದು ಪರಿಭಾವಿಸಬೇಕು ಎಂದು ಅವರು ತಿಳಿಸಿದರು. ಶನಿವಾರ ಮಧ್ಯಾಹ್ನ ಎರಡು ಗಂಟೆಯ ಸಮಯದಲ್ಲಿ ಪಾವಗಡ ತಾಲೂಕಿನ ದೊಡ್ಡಹಳ್ಳಿ ಗ್ರಾಮದ ಅಟಲ್ ಬಿಹಾರಿ ವಾಜಪೇಯಿ ವಸತಿ ಶಾಲೆ ಮತ್ತು ಕಾಲೇಜುಗಳಲ್ಲಿ ಹಮ್ಮಿಕೊಂಡಿದ್ದ ದೂರ ತರಂಗ ಶಿಕ್ಷಣ ಉದ್ಘಾಟನೆ ಸಮಾರಂಭ ಹಾಗೂ ಜ್ಞಾನ ಸಿಂಚನ ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಕಾರ್ಯಕ್ರಮದ ಉದ್ಘಾಟನೆಯನ್ನ ನೆರವೇರಿಸಿ ಅವರು ಮಾತನಾಡಿದರು. ವಿದ್ಯಾಭ್ಯಾಸಕ್ಕೆ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಪ್ರಾಶಸ್ತ್ಯ ನೀಡಲಾಗುವುದು. ಜಪಾನಂದ ಸ್ವಾಮೀಜಿಯವರು ಪಾವಗಡ ತಾಲೂಕಿಗೆ ಒಂದು ರೀತಿ ವರ ಇದ್ದ ಹಾಗೆ ತಾಲೂಕಿನಾದ್ಯಂತ ಅನೇಕ ಆರೋಗ್ಯ ಶಿಬಿರಗಳನ್ನು ನೆರವೇರಿಸಿದ್ದಾರೆ. ಬರ ಬಂದಂತಹ ಸಮಯದಲ್ಲಿ ಸರ್ಕಾರ ಮುಂದೆ ಬಾರದಿದ್ದರೂ ಸ್ವಾಮೀಜಿಯವರು ಜಾನುವಾರುಗಳಿಗೆ ಜಾನುವಾರುಗಳ ಹಸುವನ್ನು ನೀಗಿಸುವ ನಿಟ್ಟಿನಲ್ಲಿ ಹುಲ್ಲು ವಿತರಣೆಯ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದು, ನಂತರ ಪಾವಗಡ ಸರ್ಕಾರಿ ಆಸ್ಪತ್ರೆಯಲ್ಲಿ ವೈದ್ಯರು ಸರಿಯಾಗಿ ಕರ್ತವ್ಯ ನಿರ್ವಹಿಸುವುದಿಲ್ಲ. ಆದರೆ ಸ್ವಯಂ ಸೇವಾ ಸಂಸ್ಥೆಯಾಗಿ ರಾಮಕೃಷ್ಣ ಸೇವಾಶ್ರಮದ ಆಸ್ಪತ್ರೆಯಲ್ಲಿ ವೈದ್ಯರು ಜನರಿಗೆ ಉತ್ತಮ ರೀತಿಯಲ್ಲಿ ಸೇವೆ ಸಲ್ಲಿಸುತ್ತಿದ್ದಾರೆ. ಸರ್ಕಾರಿ ಆಸ್ಪತ್ರೆಯ ವೈದ್ಯರು ಖಾಸಗಿ ಆಸ್ಪತ್ರೆಯ ಜೊತೆ ಬುಕ್ ಆಗುತ್ತಿದ್ದಾರೆ. ಬಡ ಹೆಣ್ಣು ಮಕ್ಕಳು ಸರ್ಕಾರಿ ಆಸ್ಪತ್ರೆಗೆ ಹೋದರೆ ನಾರ್ಮಲ್ ಡೆಲಿವರಿಯನ್ನ ಸಿಸೇರಿಯನ್ ಮಾಡಿಬಿಡುತ್ತಾರೆ. ಅಂತಹ ನರ್ಸಿಂಗ್ ಹೋಮ್ಗಳಿಗೆ ಖಡಕ್ ಎಚ್ಚರಿಕೆ ನೀಡಿದ್ದೇನೆ. ತಾಲೂಕಿನಲ್ಲಿ ವೈದ್ಯರು ಅತ್ಯಂತ ಕೆಳಮಟ್ಟಕ್ಕೆ ಇಳಿದಿದ್ದಾರೆ, ಬಡವರ ರಕ್ತ ಹೀರುತ್ತಿದ್ದಾರೆ. ಈ ನಿಟ್ಟಿನಲ್ಲಿ ನಾವೆಲ್ಲ ಬದಲಾವಣೆ ಆಗಬೇಕಾದರೆ ವಿದ್ಯಾರ್ಥಿಗಳಿಗೆ ಉತ್ತಮ ವಿದ್ಯಾಭ್ಯಾಸವನ್ನ ಮಾಡಿ ಬಡ ಜನರಿಗೆ ಸೇವೆ ಮಾಡುವಂತವರಾಗಬೇಕು ಎಂದು ಇದೇ ವೇಳೆ ವಿದ್ಯಾರ್ಥಿಗಳಿಗೆ ಅವರು ಕರೆ ನೀಡಿದರು.
ನೀವು ನನ್ನ ಹಾಸ್ಟೆಲ್ಲು ನಮ್ಮ ಮಕ್ಕಳು ಅಂತ ಒಂದು ಭಾವನೆ ಬಂದ್ರೆ ಮಾತ್ರ ಕಸ್ತೂರಿ ಕುಮಾರ್ ಆಗಕ್ಕೆ ಸಾಧ್ಯ ಆಗುತ್ತೆ. ಇಲ್ಲ ಅಂದ್ರೆ ಮಕ್ಕಳು ಕೊಡೋ ಫುಡ್ಡಲ್ಲೇ ಕತ್ರಿ ಹೊಡೆಯೋದು, ಮಕ್ಕಳು ಕೂಡ ಆಹಾರದಲ್ಲಿ ಕಮ್ಮಿ ಕಮ್ಮಿ ಕೊಡೋದು, ಕ್ವಾಲಿಟಿ ಫುಡ್ ಕೊಡದೇ ಇರೋದು, ಬೇಕಾಬಿಟ್ಟಿ ಜವಾಬ್ದಾರಿ ಇಲ್ಲದೆ ನಡ್ಕೊಳ್ಳೋದು, ಇವೆಲ್ಲ ಮಾಡಬಾರ್ದು. ನಮ್ಮ ಮಕ್ಕಳ ಥರನೇ ಸರ್ಕಾರ ನಿಮಗೂ ಸಹ ನಾನು ಬೇಜಾರು ಮಾಡ್ಕೋಬಾರ್ದು. ಯಾಕಂತಂದ್ರೆ ನಾವು ಅದೇ ಸಿಸ್ಟಮಲ್ಲೇ ಹೋಗ್ತಾ ಇರೋದು. ಈಗ ಯಾರೇ ಬಡವ್ರು ಕಂಡ್ರೆ ನೀವು ಓಡೋಗೋದೆ ಏನಕ್ಕೆ ಅಂದ್ರೆ ನಾನು ನನಗೇನೋ ಅಯ್ಯೋ ಅನ್ಸುತ್ತೆ. ಜಪಾನಂದ ಮಹಾರಾಜಿ ಸ್ವಾಮಿಗಳು ಅವ್ರಿಗೆ ಈ ನಮ್ಮ ತಾಲೂಕಿಗೆ ಒಂದು ವರ ಇದ್ದಂಗೆ. ಯಾಕೆ ಹೇಳ್ರಿ, ಎಲ್ಲಿ ಕಷ್ಟ ಆದ್ರೂ ಹೋಗ್ತಾರೆ, ಹೆಲ್ತ್ ಕ್ಯಾಂಪ್ಗಳು ಮಾಡ್ತಾರೆ. ಹುಲ್ಲು ಈ ಮನುಷ್ಯ ಎಲ್ಲ ತಿಂದ್ಕೊಂಡು ಹೋಗ್ ಹೋಗ್ತೀವಿ. ದನ ಕರುಗಳಿಗೆ ನನಗೆ ಬುದ್ಧಿ ಬಂದಾಗಿಂದ ಮೇವು ತರಿಸ್ತಾ ಇದೆ.
ಹಾಸ್ಪಿಟ್ಲಲ್ಲಿ ಗೌರ್ವ ಸರ್ಕಾರಿ ಆಸ್ಪತ್ರೆಯಲ್ಲಿ ಆ ತರ ಫೆಸಿಲಿಟೀಸ್ ಇಲ್ಲ. ಸರ್ಕಾರಿ ವೈದ್ಯರನ್ನು ದಿನಾ ಬೈತೀನಿ, ನಿನ್ನೆನೂ ಬೈದ್ ಬಂದಿದ್ದೀನಿ. ಏನು ಪ್ರೈವೇಟ್ ಹಾಸ್ಪಿಟ್ಲ್ಗಳು ಬುಕ್ ಆಗ್ಬಿಡ್ತಾರೆ. ಬಡವ್ರು ಹೆಣ್ಣು ಮಕ್ಕಳು ಹೋದ್ರೆ ನಾರ್ಮಲ್ ಡಿ ಸಿಸೇರಿಯನ್ ಮಾಡ್ಬಿಡ್ತಾರೆ. ಪ್ರೈವೇಟ್ ನರ್ಸಿಂಗ್ ಹೋಮ್ಗಳು ಅಂಥವ್ರನ್ನ ಜೈಲಿಗೆ ಹಾಕ್ಸ್ತೀನಿ ಅಂತ ಎದುರಿಸಿ ಬೆದರಿಸಿಟ್ಟಿದ್ದೀನಿ. ಕೆಲವ್ರನ್ನ ಒಂದು ನಾಲ್ಕೈದು ಮೀಟಿಂಗಲ್ಲಿ ಚಾರ್ಜ್ ಮಾಡಿದೆ, ಈಗ ಭಯದಿಂದ ಇದ್ದಾರೆ. ಸುಲಿಗೆ ಮಾಡ್ತಾರೆ ಬಡವರು. ದುಡ್ಡು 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 ಸ್ವಾಮೀಜಿ, ಇಪ್ಪತ್ತು ಮೂವತ್ತು ನಲವತ್ತು ಸಾವಿರ ಸಿಕ್ಕಿದ್ರೆ ಅಂದ್ರೆ ಅವ್ರನ್ನ ಮನೆ ಹಾಳು ಮಾಡ್ಬಿಡ್ತಾರೆ. ವೈದ್ಯ ವೈದ್ಯರು ಅಂತ ಸಿಸ್ಟಮ್ ಅಲ್ಲಿ ಇದ್ದಾರೆ. ಹಾಗಾಗಿ ನಾವೆಲ್ಲ ಬದಲಾವಣೆ ಆಗ್ಬೇಕಂದ್ರೆ ನೀವು ನಿಮ್ಮ ಮಕ್ಕಳನ್ನ ಒಳ್ಳೆ ವಿದ್ಯಾಭ್ಯಾಸ ಕೊಟ್ಟು ಒಳ್ಳೆ ಹೈ ಪರ್ಸೆಂಟೇಜ್ ಅಲ್ಲಿ ಫ್ರೀ ಸೀಟ್ ತಗೊಂಡು ಡಾಕ್ಟರ್ಗಳಾದ್ರೆ ನೀವು ಲಂಚ ತಗೊಳ್ಳಲ್ಲ, ಫ್ರೀಯಾಗಿ ಟ್ರೀಟ್ಮೆಂಟ್ ಕೊಡ್ತೀರಾ, ಬಡವ್ರು ನೋಡ್ತೀರಾ. ನೀವು ಫೇಲ್ ಆಗಿ ದುಡ್ಡಿರೋರ್ ಮಕ್ಕಳು ಒಂದು ಒಂದೂವರೆ ಎರಡು ಕೋಟಿ ಲಂಚ ಕೊಡ್ತಾರೆ, ಡೊನೇಷನ್ ಕೊಡ್ತಾರೆ.
ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ಮಾತನಾಡಿದ ರಾಮಕೃಷ್ಣ ಸೇವಾಶ್ರಮದ ಅಧ್ಯಕ್ಷರಾದ ಜಪಾನಂದ ಸ್ವಾಮೀಜಿ, ಶಾಲೆಗಳ ಉದ್ಧಾರ ಆಗಬೇಕಾದರೆ ಪೋಷಕರ ಪಾತ್ರವೂ ಸಹ ಅತ್ಯಂತ ಪ್ರಮುಖವಾಗಿರುತ್ತದೆ. ತಮ್ಮ ಮಕ್ಕಳು ಸರ್ಕಾರಿ ಶಾಲೆಗಳಲ್ಲಿ ಉತ್ತಮ ಮತ್ತು ಗುಣಮಟ್ಟ ಆಧಾರಿತ ಶಿಕ್ಷಣ ಲಭಿಸುತ್ತಿದೆ. ಇದರಿಂದಾಗಿ ಮಕ್ಕಳನ್ನ ಸರ್ಕಾರಿ ಶಾಲೆಗಳಿಗೆ ಸೇರಿಸಲು ಅವರು ಕರೆ ನೀಡಿದರು. ಇನ್ನು ವಿದ್ಯಾರ್ಥಿಗಳು ಗ್ರಾಮೀಣ ಸಂಸ್ಕೃತಿ ಮತ್ತು ಪರಂಪರೆಯನ್ನು ಎತ್ತಿ ಹಿಡಿಯುವಂತವರಾಗಬೇಕು. ಈ ದಿನ ಶಾಲೆಯಲ್ಲಿ ಗ್ರಾಮೀಣ ಸೊಬಗಿನ ವಾತಾವರಣವನ್ನು ವಿದ್ಯಾರ್ಥಿಗಳು ನಿರ್ಮಾಣ ಮಾಡಿದ್ದನ್ನು ಕಂಡು ಸಂತೋಷವಾಯಿತು. ಇಂದು ನಮ್ಮ ರಾಮಕೃಷ್ಣ ಸೇವಾಶ್ರಮದಿಂದ ಶಾಲೆಗೆ ದೂರ ತರಂಗ ಶಿಕ್ಷಣವನ್ನು ನೀಡಿದ್ದೇವೆ, ತಾವೆಲ್ಲ ಸದ್ಬಳಕೆ ಮಾಡಿಕೊಳ್ಳಬೇಕು ಎಂದರು.
ಅರೆ ಸ್ವಾಮೀಜಿಯವರು ಬರೀ ಮಕ್ಕಳಿಗೆ ಅಪ್ರಿಶಿಯೇಟ್ ಮಾಡ್ತಿದ್ದಾರೆ ಅನ್ಕೋಬೇಡಿ. ನಿಮ್ಮ ನೋಡ ಊಟಿನೋ ಡೆಹ್ರಾಡೂನೋ ಬೆಂಗಳೂರು ಅಂತ ನಿಮ್ಮ ಹೃದಯ ಇದೆ ನೋಡಿ, ನನ್ನ ಮಗು ಇಲ್ಲೇ ಇರ್ಲಿ, ನಾನು ಯಾವಾಗಾದ್ರು ಒಂದ್ಸಲಿ ನೋಡ್ಕೊಂಡ್ ಬರ್ತೀನಿ ತಿಂಗ್ಳಿಗೊಂದ್ಸಲಿ, ಆದ್ರೆ ನನ್ನ ಮಗು ಈ ಶಾಲೆಯಲ್ಲೇ ಓದ್ಲಿ ಅಂತ ನೀವು ಮನ್ಸು ಮಾಡಿದ್ರಲ್ಲ, ನಿಮಗೆ ಹ್ಯಾಟ್ಸ್ ಆಫ್. ನಿಮ್ಮ ಆ ಪೇರೆಂಟ್ಸ್ಗೆ ನಾಗೇಶ್ನು ಸೇರಿಸಿ, ನಾಗೇಶ್ ಅಂದ್ರೆ ಪೋಷಕರು. ನಾವ್ ಅನ್ಕೋತೀವಿ ಶಾಲೆಯ ಉದ್ಧಾರ ಆಗೋದು ಟೀಚರ್ಸ್ಗಳಿಂದ ಅಂತ ಅಲ್ಲ ಅಲ್ಲ, ಶಾಲೆಯ ಉದ್ಧಾರ ಆಗೋದು ಪೋಷಕರಿಂದ. ಯಾಕಂದ್ರೆ ನೀವು ಮನಸ್ಸು ಮಾಡಿ ತಾನೆ ಮಕ್ಕಳನ್ನ ಕಳ್ಸಿರೋದು, ನೀವು ಸೆಲೆಕ್ಟ್ ಮಾಡಿದ್ರೆ ತಾನೆ. ನೀವ್ ಅನ್ಕೋತೀರಾ ಅದ್ಯಾವ್ದೋ ದೊಡ್ಡದು ಇಂಗ್ಲಿಷ್ ಸ್ಕೂಲಲ್ಲಿ ಓದಿದ್ರೆ, ಅದ್ಯಾವ್ದೋ ಬೆಂಗಳೂರಲ್ಲಿ ಆ ಸ್ಕೂಲಲ್ಲಿ ಹೋದ್ರೆ. ನಾರಾಯಣ ಮೂರ್ತಿಯವರು ಓದಿದ ಸ್ಕೂಲು ಮಧುಗಿರಿ ಸರ್ಕಾರಿ ಸ್ಕೂಲಲ್ಲಿ. ನಾನಲ್ಲಿ ದೂರ ತರಂಗ ಕೊಟ್ಟಾಗ ನಾನು ಅವರು ರೇಗಿಸ್ದೆ ನಾರಾಯಣ ಮೂರ್ತಿಗೆ, ನೋಡಿ ನಿಮ್ಮ ಸ್ಕೂಲ್ನಲ್ಲಿ ನಾನು ದೂರ ತರಂಗ ನಿಮ್ಮ ಇನ್ಫೋಸಿಸ್ ಫೌಂಡೇಶನ್ ಹಾಕ್ತಿದ್ರೆ, ಸ್ವಾಮೀಜಿ ನಾನು ದೂರ ಇದೆ ಬರಕ್ಕೆ, ನಾನು ಇದರಲ್ಲಿ ಆನ್ಲೈನ್ ಅಲ್ಲಿ ಇನಾಗ್ರೇಟ್ ಮಾಡ್ಲಾ ಅಂದ್ರು. ಹ್ಞೂ ಅಂದೆ. ಅವ್ರು ಹೇಳಿದ್ರು, ನಂಗೆ ಅರ್ಧ ಗಂಟೆ ಸಾಕು ಸ್ವಾಮೀಜಿ, ನಾನು ತುಂಬಾನೇ ಬ್ಯುಸಿ ಇದ್ದೀನಿ. ಆಯ್ತು, ಗ್ರಾಮಾಂತರ ವಿಭಾಗದ ಸ್ಕೂಲು ಅರ್ಧ ಗಂಟೆ ಸಾಕು ಅಂದೆ. ನಿಮಗೆ ನಂಬಿಕೆ ಇದೆಯಾ? He stayed for three hours, ಮೂರು ಗಂಟೆ ಇದ್ರು.
ಇನ್ನು ಶಾಲೆಯ ಪ್ರಾಂಶುಪಾಲರಾದ ಕಸ್ತೂರಿ ಕುಮಾರ್ ಮಾತನಾಡಿ, ತಮ್ಮ ಶಾಲೆಗೆ ಅಗತ್ಯವಿರುವ ಬೇಡಿಕೆಗಳನ್ನು ಜಪಾನದ ಸ್ವಾಮೀಜಿ ಹಾಗೂ ಶಾಸಕ ಎಚ್ ವಿ ವೆಂಕಟೇಶರ ಮುಂದೆ ಪ್ರಸ್ತಾಪಿಸಿದರು.
ಶಾಸಕರಲ್ಲಿ ಮನವಿ, ಮೇಲ್ಗಡೆ ನಮ್ಮ ಇನ್ನೂ ಆರು ಎಕರೆ ಜಾಗ ಇದೆ. ಆ ಜಾಗದಲ್ಲಿ ಪಿ ಯುಗೆ ಸಪ್ರೇಟ್ ಆಗಿರ್ತಕ್ಕಂಥ ಅಕಾಡೆಮಿಕ್ ಬ್ಲಾಕು ಮತ್ತೆ ಅವ್ರಿಗೆ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವಿದ್ಯಾರ್ಥಿನಿಗಳಿಗೆ ವಾಸ ಮಾಡಲಿಕ್ಕೆ ಬೋರ್ಡಿಂಗು, ಜೊತೆಗೆ ಊಟದ ವ್ಯವಸ್ಥೆ. ತುಂಬಾ ಐನೂರು ಮಕ್ಕಳಿಗೆ ಒಂದೂವರೆ ಗಂಟೆ ಆಗ್ತದೆ ಊಟ ಬಡಿಸ್ಲಿಕ್ಕೆ. ಹಾಗಾಗಿ ಆ ಡೈನಿಂಗ್ ಹಾಲು ಚಿಕ್ಕದಿದೆ, ಆ ಡೈನಿಂಗ್ ಹಾಲ್ನ ಕೊರತೆ ಆ ಸರಿದೂಗಿಸ್ಬೇಕು ಸಾಕ. ಜೊತೆಗೆ ಒಂದು ಬೋರ್ವೆಲ್, ನಮ್ಮ ಶಾಲೆಗೆ ಒಂದು ಬೋರ್ವೆಲ್ ಇದೆ. ಐನೂರು ಮಕ್ಕಳಿಗೆ ಬೋರ್ವೆಲ್ ಏನಾದರೂ ಈ ಬೇಸಿಗೆನಲ್ಲಿ ಕೈ ಕೊಡ್ತು ಅಂದ್ರೆ ಅಷ್ಟು ಜನಕ್ಕೆ ನಾವು ನೀರಿನ ವ್ಯವಸ್ಥೆ ಮಾಡೋದು ಕಷ್ಟ ಆಗ್ತದೆ. ಮಾನ್ಯ ಶಾಸಕರಲ್ಲಿ ನಾನು ಮತ್ತೆ ಕೈ ಮುಗಿದು ಕೇಳ್ತಾ ಇದ್ದೀನಿ, ನಮ್ಮ ಶಾಲೆಗೆ ಒಂದು ಬೋರ್ವೆಲ್ ಪಂಪು ಮೋಟ್ರು ಅಳವಡಿಸ್ಕೊಡ್ಬೇಕು ಅಂತ ಕೇಳ್ತಾ, ಮತ್ತೆ ಶಾಲೆಗೆ ಬೇಕಾಗಿರ್ತಕ್ಕಂಥ ಮೂಲಭೂತ ಸೌಕರ್ಯಗಳನ್ನ ಈಗಾಗಲೇ ತಮ್ಮ ಮುಖಾಂತರ ಸರ್ಕಾರಕ್ಕೆ ಪ್ರಸ್ತಾವನೆಯನ್ನು ಸಲ್ಲಿಸಿದೀವಿ. ತಾವು ಸಹ ಆದರೂ ಫಾಲೋ ಅಪ್ ಮಾಡ್ತಾ ಇದೀವಿ.
ಕಾಲೇಜಿನ ವಿಭಾಗದಲ್ಲಿ ಉತ್ತಮ ವಿದ್ಯಾರ್ಥಿ ಪ್ರಶಸ್ತಿಯನ್ನ ಶರತ್ ಮತ್ತು ಗಗನ ಎಂಜಿ ಎನ್ನುವ ವಿದ್ಯಾರ್ಥಿಗಳು ಪಡೆದುಕೊಂಡಿದ್ದು, ಅದೇ ರೀತಿ ಉತ್ತಮ ತಂಡವಾಗಿ ಕೆಂಪು ತಂಡ ಆಯ್ಕೆಗೊಂಡಿದ್ದು, ಶಾಸಕರು ವಿದ್ಯಾರ್ಥಿಗಳಿಗೆ ಪ್ರಶಸ್ತಿಯನ್ನು ವಿತರಿಸಿದರು.
ಅಂತಕ್ಕಂಥದ್ದು ವಿದ್ಯಾರ್ಥಿಯನ್ನು ನಾವು ಆಯ್ಕೆ ಮಾಡ್ಕೊಂಡಿದ್ದೀವಿ. ಮುಂದಿನ ದಿನಗಳಲ್ಲಿ ಆದರೂ ಹೇಳ್ತೀನಿ, ಈ ಒಂದು ವರ್ಷ ಮೈಂಟೈನ್ ಮಾಡ್ತಾರೆ. ಆ ರೂಮ್ಗೆ ಈ ಒಂದು ರೋಲಿಂಗ್ ಟ್ರೋಫಿ ಮುಂದೆ ಹೋಗ್ತಾ ಹೋಗ್ತಾ
ಬೆಸ್ಟ್ ಹೌಸಿಗೆ ಉತ್ತಮ ಪ್ರಶಸ್ತಿಯನ್ನ ನೀಡುತ್ತಿದ್ದಾರೆ.
ಈ ಒಂದು.
ಕಾರ್ಯಕ್ರಮದಲ್ಲಿ ತಾಲೂಕು ಲಂಬಾಣಿ ಸಂಘದ ಅಧ್ಯಕ್ಷರಾದ ರಮೇಶ್ ನಾಯ್ಕ, ಮುಖಂಡರಾದ ವೆಂಕಟೇಶ್, ಶಾಲೆಯ ಪ್ರಧಾನ ಪೋಷಕರಾದ ರಾಂಪುರ ನಾಗೇಶ್, ರಮೇಶ್, ವಸತಿ ನಿಲಯಗಳ ಜಿಲ್ಲಾ ಸಂಯೋಜಕರಾದ ಶ್ರೀನಿವಾಸ, ವಿವಿಧ ವಸತಿ ನಿಲಯಗಳ ಪ್ರಾಂಶುಪಾಲರುಗಳು, ಉಪನ್ಯಾಸಕರುಗಳು, ವಿದ್ಯಾರ್ಥಿಗಳು ಹಾಗೂ ಪೋಷಕರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಇದಾಗಿತ್ತು ಇವತ್ತಿನ PAVAGADA POWER NEWSನ ವಿಶೇಷ ಸಂಚಿಕೆ.